ನರಸಿಂಹೇಗೌಡ, ಸುಖದ ಸುಪ್ಪತ್ತಿಗೆಯ ಮೇಲೆ ಕುಳಿತು ಸುಬೇದಾರನಾಗಿ ಕುಬೇರನಂತೆ ದರ್ಪದಿಂದ ಮೆರೆಯುತ್ತಿರುವೆಯಾ ಬೋಳಿ ಮಗನೇ? ಆ ನಿನ್ನ ಮುದ್ದಾದ ತಂಗಿಯ ಬಾಳಲ್ಲಿ ನಾನು ಬಿರುಗಾಳಿಯಾಗಿ ಬಂದು ಪ್ರೇಮದಾಟವಾಡಿ ಅವಳ ಅಂದವಾದ ಕೆನ್ನೆಗೆ ಸಿಹಿ ಸಿಹಿಯಾದ ಸಿಹಿ ಮುತ್ತನ್ನು ನೀಡದಿದ್ದರೆ ನಾನು ಮಯೂರ ವರ್ಮನೇ ಅಲ್ಲ. ಪ್ರಕೃತಿಯ ಸೌಂದರ್ಯವನ್ನು ನೋಡಬೇಕೆಂದರೆ ಮಲೆನಾಡ ಅಂಗಳದಲ್ಲಿ ನೋಡಬೇಕು. ಒಂದು ಹೆಣ್ಣಿನ ಸೌಂದರ್ಯದ ಸೊಬಗನ್ನು ಸವಿಯಬೇಕೆಂದರೆ ಆ ಮದಗಜನ ತಂಗಿ ಅನನ್ಯಳ ಅಂತರಂಗದಲ್ಲೇ ಸವಿಯಬೇಕು. ಲೇ ಅನನ್ಯ, ಅಂದು ನೀನು ತಲೆಯ ಮೇಲೆ ಬುತ್ತಿಯನ್ನು ಹೊತ್ತುಕೊಂಡು ಹೋಗುತ್ತಿರುವಾಗ, ಓಹೋ, ಸ್ವರ್ಗಲೋಕದ ಆ ಸುರಸುಂದರಿಯರಾದ ರಂಭೆ, ಊರ್ವಶಿ, ಮೇನಕೆಯರು ಬಂದು ನೋಡಿ ನಾಚಿ ನೀರಾಗುವಂತಿತ್ತು. ಆ ನಿನ್ನ ನವಿಲಿನಂತ ನಡುಗೆಗಳನ್ನು ಕಂಡು ನಿನ್ನನ್ನು ಕೂಡುವ ಕಾಲ ಎಂದು ಕೂಡಿ ಬರುವುದೋ ಕಾದು ನೋಡಬೇಕಾಗಿದೆ. ಹರಿಹರದಲ್ಲಿರುವ ನಿನ್ನ ಬದಿ ನೋಟವನ್ನು ಬರಿಗಣ್ಣಿನಿಂದ ನೋಡಿ, ನೀನುಟ್ಟ ಸೀರೆಯನ್ನು ಬಿಚ್ಚಿ, ನಿನ್ನೆದೆ ಸೆರಗವನ್ನು ಸರಿಸಿ, ನಿನ್ನ ಉಬ್ಬಿದ ಎರಡೂ ಎದೆಗಳನ್ನು ನೋಡಿದ ಈ ನನ್ನ ಮನಸ್ಸು ಆ ನಿನ್ನ ಎದೆ ಅಂಗಳದಲ್ಲಿ ಉರುಳಾಡಿ, ಝರಿಯಂತೆ ಹರಿದಾಡಿ, ಮಿಡಿನಾಗರ ಹಾವಿನಂತೆ ಬುಸುಗಾಡಿ, ಹೆಡೆ ಎತ್ತಿದ ಘಟ ಸರ್ಪದಂತೆ ನಿನ್ನ ತೊಡೆಯನ್ನೆತ್ತಿ ಕಚ್ಚಿ ಕಾಮದಾಟವಾಡಲು ಹಂಬಲಿಸುತ್ತಿದೆ ಈ ನನ್ನ ಮನ ಯೌವನ. ನೆನೆಸಿಕೊಳ್ಳುತ್ತಿದ್ದ ಹಕ್ಕಿ ರೆಕ್ಕೆ ಮಕರಂದವನ್ನು ಚೆಲ್ಲುತ್ತಾ ಇತ್ತ ಕಡೆಗೆ ಬರುತ್ತಿರುವಳಲ್ಲ, ಬರಲಿ ಬರಲಿ.
ಸರ್, ಸ್ವಲ್ಪ ದಾರಿ ಬಿಡಿ ಸರ್, ನಾನು ಹೋಗ್ಬೇಕು.
ದಾರಿ? ನಾರೇ, ದಾರಿ ಬಿಟ್ಟು ಕಳಿಸಲು ನಿನ್ನನ್ನು ಇಲ್ಲಿಗೆ ತಡೆದಿಲ್ಲ ಕಣೆ. ಈ ನಿನ್ನ ರೂಪರಾಶಿಯನ್ನು ಕಂಡು ಹಗಲು ರಾತ್ರಿ ನಿದ್ದೆಗೆಟ್ಟು ನೀನು ಬರುವ ಗೆಜ್ಜೆನಾದ ಕೇಳಿ ನಿನ್ನನ್ನು ಕುಕ್ಕಿ ತಿನ್ನಲು ಹಾರಿ ಬಂದ ರಣ ಹದ್ದು ನಾನು.
ಏಯ್, ಯಾರು ನೀನು? ನನ್ನ ಪಾಡಿಗೆ ನಾನು ದಾರಿಯಲ್ಲಿ ಹೊರಟಿದ್ದೇನೆ. ನನ್ನನ್ನು ನಿಲ್ಲಿಸಿ ಬಹಳ ಮಾತಾಡ್ತಾ ಇದೆಯಲ್ಲ.
ಹೇ ಚಿನ್ನ, ಈ ನಿನ್ನ ಅಂದವಾದ ಸೌಂದರ್ಯವನ್ನು ಸವಿಯಲು ಸಜ್ಜಾಗಿ ನಿಂತ ರಸಿಕ ವರ್ಮ ಈ ಮಯೂರ ವರ್ಮ. ನೋಡೋ, ಒಂದೇ ಮಾತನ್ನು ಹೇಳುವೆ, ಕಿವಿಗೊಟ್ಟು ಕೇಳು. ಈ ನಿನ್ನ ರೂಪ ಲಾವಣ್ಯಕ್ಕೆ ಬೆಂದು ಬೆರಗಾಗಿದ್ದೇನೆ. ಒಂದೇ ಒಂದು ರಾತ್ರಿ, ಒಂದೇ ಒಂದು ರಾತ್ರಿ ಈ ನನ್ನ ಮಂಚದ ಮೇಲೆ ಹೊರಳಾಡಿ ನನ್ನ ಕಾಮ ತೃಪ್ತಿಯನ್ನು ಸಂತೃಪ್ತಿಗೊಳಿಸಿ ಬಾ.
ಬಾಯಿ ಮುಚ್ಚೋ ಚಾಂಡಾಲ. ಈ ನಿನ್ನ ಆತ್ಮನ ಸಂತೃಪ್ತಿಗೊಳಿಸೋದಕ್ಕೆ ನಾನೇನೋ ನೀ ಇಟ್ಟುಕೊಂಡಿರುವ ಸುಳ್ಳೆ ಅಲ್ಲ. ಕಾಮ ತುಂಬಿದ ನಿಮ್ಮಂತ ಖಳನಾಯಕನ ಮಟ್ಟ ಹಾಕುವ ಮಹಿಳೆ ನಾನು.
ಮಹಿಳೆ? ಲೇ ಬಣ್ಣದ ಬೋರಂಗಿ, ಈ ಸಮಾಜದಲ್ಲಿ ಈ ಕಂಡಿಟ್ಟ ಖಳನಾಯಕನದ್ದೇ ಚೆಲ್ಲಾಟ ಅಂತಹುದರಲ್ಲಿ ನೀನೇನೇ ನನ್ನನ್ನ ಮಟ್ಟ ಹಾಕುವುದು?
ಏ ಚಂಡಾಲ, ಒಂಟೆಯನ್ನು ದಾರಿಯಲ್ಲಿ ಹೊರಟಿದೆ ಎಂಬ ಮಾತ್ರಕ್ಕೆ ಅವನನ್ನ ತಡೆದು ಬೋರಂಗಿ ಎಂದು ಉಚ್ಚರಿಸಿದ್ದೆ ನಿಜವಾದ್ರೆ, ಈ ವಿಷಯನ ನನ್ನ ಮದನ್ ಗಜ ಮುಂದೆ ನಾನೇನಾದ್ರೂ ಹೇಳಿದ್ದೆ ನಿಜವಾದ್ರೆ, ನಿನ್ನ ಜೀವ ಸಹಿತ ಉಳಿಸೋದಿಲ್ಲ.
ಜೀವ ಸಹಿತ ಉಳಿಸುವುದಿಲ್ಲ? ಲೇ, ಅವನಾವ ಮದಗಜನೇ ನನ್ನ ಜೀವ ತೆಗೆಯಲು ಬರುವ ಬಚ್ಚ ನನ್ನ ಮಗ?
ಏ ಪೊರ್ಕಿ, ಅವನ ಬಚ್ಚ ಅಲ್ಲ ಕಣೋ. ನಿನ್ನಂತ ಲುಚ್ಚಾಗಳನ್ನ ಮಟ್ಟ ಹಾಕುವ ಈ ಕಾಡಿನ ರಾಜ ನನ್ನಣ್ಣ.
ಕಾಡಿನ ರಾಜ? ಲೇ ಸಾವಿನ ಮನೆಯಲ್ಲಿ ಸಿಕ್ಕ ಮಲಕೂಸೆ, ಈ ಚಕ್ರವ್ಯೂಹದಲ್ಲಿ ಒಬ್ಬಂಟಿಯಾಗಿ ಸಿಕ್ಕಿದ್ದೀಯ. ಅದಾವ ಕಾಡಿನ ರಾಜ ನಿನ್ನನ್ನು ಕಾಪಾಡುತ್ತಾನೋ ನಾನು ನೋಡಿಯೇ ಬಿಡುತ್ತೇನೆ.
ಏಯ್, ನಮ್ಮ ಅಣ್ಣ ಇಲ್ಲಿಗೆ ಬಂದೇ ಬರ್ತಾನೆ ಕಣೋ. ಬಂದು ನನ್ನ ಕಾಪಾಡಿಕೊಂಡು ಹೋಗಿ ನಿನ್ನಂತ ಕಾಮುಕನನ್ನ ಕೊಂದು ಇದೇ ಈ ಸ್ಥಳದಲ್ಲಿ ನನ್ನನ್ನು ಹೊತ್ತೊಯ್ತಾನೆ.
ನನ್ನ ಅಣ್ಣ ನೆನಪಿಟ್ಕೋ, ಈ ಅನನ್ಯ ನುಡಿದಿದ್ದೆ ನಿಜವಾಗತ್ತೆ.
ಲೇ ಅನನ್ಯ, ಅವನು ಬರುವುದಕ್ಕಿಂತ ಮುಂಚೆ ಇದೇ ಕತ್ತಲೆ ಹಿತ್ತಲಲ್ಲಿ ನಿನ್ನನ್ನು ಬತ್ತಲೆಯನ್ನಾಗಿ ಮಾಡಿ ಇದೇ ಕೆರೆ ಮರೆ ಹಿಂದೆ ನನ್ನ ಕಾಮದಿಚ್ಛೆಯನ್ನು ತೀರಿಸಿಕೊಳ್ಳುವೆ.
ನೋಡು ವರ್ಮ, ನಾನೊಂದು ಒಳ್ಳೆಯ ಮನೆತನದ ನಿಯತ್ತಿನ ಹೆಣ್ಣು. ನನ್ನ ಮೇಲೆ ಕೈ ಹಾಕಿ ಸುಮ್ಮನೆ ಸುಟ್ಟುಕೊಂಡು ಹೋಗಬೇಡ, ನೆನಪಿಟ್ಕೋ.
ನೀ ಎತ್ತಿನ ಹೆಣ್ಣು. ಲೇ ಅನನ್ಯ, ಈ ಕಲಿಗಾಲದಲ್ಲಿ ನಿನ್ನಂತ ನಿಯತ್ತಿನ ಹೆಣ್ಣುಗಳೆಷ್ಟಿದ್ದಾರೆ ಎನ್ನುವುದು ನನಗಿಂತ ಚೆನ್ನಾಗಿ ನಿನಗೆ ಗೊತ್ತು. ಲೇ, ಒಬ್ಬರಲ್ಲ ಇಬ್ಬರಲ್ಲ, 108 ಮಿಂಡರೊಂದಿಗೆ ಚಕ್ಕಂದ ಮಾಡುವ ನಿನ್ನಂತ ಭಂಡ ರಂಡೇರೆಷ್ಟಿಲ್ಲ ಈ ನಿನ್ನ ಕಲಿಗಾಲದಲ್ಲಿ.
ಏ ಚಾಂಡಲ, ನಿನ್ನ ತಾಯಿ ಕೂಡ ಒಂದೇ ಏನ್ರಿ? ಇನ್ನೊಂದು ಹೆಣ್ಣಿಗೆ ಈ ರೀತಿ ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ಮೊದಲಿನ ತಾಯಿ ಕೂಡ ಒಂದು ಹೆಣ್ಣೆಂಬುದನ್ನು ನೆನಪಿಟ್ಟುಕೊಂಡು ಮಾತಾಡು.
ಲೇ ಕೆಟ್ಟ ಸೂಳೆ, ನನ್ನ ತಾಯಿಯ ಬಗ್ಗೆ ನೀ ಕೆಟ್ಟದಾಗಿ ಮಾತನಾಡುವೆಯಾ? ಲೇ, ನನ್ನ ತಾಯಿಯನ್ನು ನೋಡಿದರೆ ಭಾರತಾಂಬೆಯನ್ನು ನೋಡಿದ ಹಾಗೆ. ಬರಲೇ.
ಏ ಮಯೂರ ವರ್ಮ, ಏನು ಮಾಡುತ್ತಿರುವೆ?
ಒಳ್ಳೆಯ ಸಮಯಕ್ಕೆ ಬಂದಿದ್ದೀಯ ನರಸಿಂಹ. ಈ ರೆಕ್ಕೆ ಬಲಿತ ಹಕ್ಕಿಯ ಶೀಲವನ್ನು ಒಟ್ಟಿಗೆ ಅನುಭವಿಸೋಣ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲವನ್ನು ಕಾಪಾಡಿದ್ರಿ. ಈ ನಿಮ್ಮ ಉಪಕಾರನ ಯಾವತ್ತೂ ಮರೆಯೋದಿಲ್ಲ ಈ ಅನನ್ಯ.
ಉಪಕಾರ ಅನನ್ಯ, ಇದು ಉಪಕಾರವಲ್ಲ. ನನ್ನ ಶೀಲವನ್ನು ಕಾಪಾಡಿದ್ದು ಏಕೆ ಗೊತ್ತಾ? ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗಿದೆ. ಆ ಬೇಸರವನ್ನು ನೀಗಿಸುತ್ತೀಯಾ ಅಂತ ನಿನ್ನನ್ನು ಕಾಪಾಡಿದ್ದು.
ನರಸಿಂಹ, ಒಳ್ಳೆಯ ಸಮಯಕ್ಕೆ ಬಂದಿದ್ದೀಯಾ. ಈ ರೆಕ್ಕೆ ಬಲಿತ ಹಕ್ಕಿಯ ಶೀಲವನ್ನು ಒಟ್ಟಿಗೆ ಅನುಭವಿಸೋಣ ಬಾ.
ಮನುಷ್ಯರೇ ನೋಡಿ, ರಾಕ್ಷಸರ ತರ ಕಾಣ್ತಿರಲ್ಲ. ಒಂಟಿ ಹೆಣ್ಣಿನ ಮುಂದೆ ನಾಯಿ ತರ ವರ್ತಿಸ್ತಾ ಇದ್ದೀರಲ್ಲ, ಹೆಣ್ಣಿನ ಮುಂದೆ ಏನ್ ತೋರಿಸ್ತೀರ ನಿಮ್ಮ ಗಂಡಸ್ತನನ?
ರಾಕ್ಷಸರು.
ರಾಕ್ಷಸರು.
ಲೇ ಹೇಸಿ ಹೆಣ್ಣೆ, ಈ ಅಗರ್ಭ ಶ್ರೀಮಂತರಿಗೆ ರಾಕ್ಷಸರು ಎನ್ನುವೆಯ?
ನಾವು ಸೈಲೆಂಟ್ ಆಗಿದ್ದರೆ ಮಾತ್ರ ಮಾನವರು.
ಒಂದು ವೇಳೆ ವೈಲೆಂಟ್ ಆದ್ರೆ ನರಭಕ್ಷಕರು.
ನೋಡಿ, ನಾನು ನಿಮ್ಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ಬಿಟ್ಟು ಬಿಡಿ. ನಮ್ಮ ಅಣ್ಣ ನನ್ನ ದಾರಿಯನ್ನೇ ಕಾಯ್ತಾ ಇರ್ತಾನೆ, ನಾನು ಹೋಗ್ತೇನೆ.
ಬಿಟ್ಟು ಬಿಡುತ್ತೇವೆ ಅನನ್ಯ, ಆದರೆ ಸ್ವಲ್ಪ ನಿನ್ನ ಶೀಲದ ಸವಿ ಉಂಡಾದ ಮೇಲೆ.